ಕಾಯ ಆಗ್ಲಿ ಹೆಣ್ಣಾಗ್ಲಿ ಎಲ್ಲಾರ್ ತಿನ್ನ ಬರ್ಲತ್ತೇ ಎಲ್ಲ ಸಾಹಿಬರ್ಗ ಈ ಸಮಾಜಕ್ಕೊಂದು ಮಳೆರಾಗ ಬರುವಾಗ ಬಗ್ಗಿನ ಕಾಲ ಹೇಳಿದೆ ಬಸವಣ್ಣನ ಬಿಸಿಲಿಗೆ ಬಾಳ್ಯಾವ ದುಡಿ ಮಳೆರಾಯ ದುಸ್ಮಾ ಅವಗೆಲ್ಲ ಹೇಳಬೇಕು ಗೋಧಿ ಮಾಡ್ತಿದ್ರು ಅವ್ರ ಶ್ಯಾಮಿ ಮಾಡ್ತಿದ್ರು ಶ್ಯಾಮಿ ಗೋಧಿ ಬಿತ್ತು ಒಂದು ಪದ್ಧತಿ ಎಲ್ಲಾ ಕೈ ಗೋರಿ ನಮ್ ಹಿಂದಿನ ಮಂದಿ ಎಲ್ಲ ಬಿತ್ತಿತ್ತು ಏಳು ಮೇಯಿ ಮಟ್ಕಿ ಹೊರತಿದ್ರ ಏಳು ಮೇ ಹರತಿದ್ರೆ ಎಡಿ ಹೊಡ್ತಿದ್ರ ಆ ಗೋಧಿ ಒಬ್ಬ ಶ್ಯಂಗಿ ಮಾಡುವಾಗ ಹೇಳ ಶ್ಯಾಮಿ ಮಾಡುವಾಗ ಹೇಳ ಕಾಗಿ ಪುಟ್ಟಿ ಹೋಯ್ತಲ್ಲ ಆ ಶ್ಯಾಮಿ ಪುಟ್ಟ ಚಪ್ಪು ಶ್ಯಾಮಿ ಆ ಶ್ಯಂಗಿ ಮಾಡಿ ಮಣಿ ಶ್ಯಾಯಿ ಅಂತ ಅವ್ರ ಮನಸ್ ಆಗಿ ಅದ್ರ ಕಾಯಿಗೆ ಕಾಯಿ ಅಂದಾಗ ಮನೆ ಯಾರ ಒಂದ್ ತಿಂಗ್ ನಮ್ಮ ಮಾಡಿ

ಜ್ವರ ಏಳು ಸಾವಿರ ರೆಡಿ ಹೊಡಿಕ ಹೊಡ್ಕೊಂಡು ಹೊಡೆದಿನ ಹೇಳಿದೆ ಹೊಡೆದಿನೇಳಿದಾಗ ಒಂದ್ ಎರಡು ಸಾವಿರ ಹೋಗಿ ದಂಟಿ ಕಾಳು ಕಾಳ ಪಡ್ದ ಆ ದಂಟಿನ ಆಗಿ ಕಾಳ ಆರು ಸಾವಿರ ಹೊಡೆದಂತೆ ಆರ ಕಾಳ ಬಿತ್ತು ಐದು ಸಾವಿರ ಹೊಡೆದಂತೆ ಐದ ಸಾವಿರ ಬಿತ್ತು ತಮ್ಮ ಐದನ ಆರ್ ಸಾವಿರ ಹೊರದಿ ಐದು ಸಾವಿರ ಹೊರದಿ ಅಂತ

ಏನ್ ಮಾಡೋದು ಯಾರಿಗೂ ಹೇಳಕ್ ಬಂದೈತಿ ಯಾರಿಗೂ ಹೇಳಕ್ ಬರ್ಲಕ್ಕಿ ಯಾರಿಗೂ ಕೇಳಕ್ ಬಂದಾಗೈತಿ ಸೊಮ್ ಸಾಹೇಬರು ಇವತ್ತ ಇವತ್ತು ಕಾರ್ಯಕ್ರಮ ಇರ್ತಾವ ನಮ್ಗೆಲ್ಲ ಕೂಸಿರ್ತಾರ ಮಾತಾಡ್ತಾರ ಆಗಿ ಸಿಗೋತವು ಅವ್ರಿಗೆ

ಏನ್ ಪೊಲೀಸರುಗ ದಯಮಾಡಿ ಎಲ್ಲರೂ ನಿಮ್ ಮುಂದೆ ಹೇಳ್ತಾರೆ ನಮ್ಮ ತಾಯಿ ಮನೆಗೆಲ್ಲ ಹೇಳಿದ್ರಿ ನಿಮ್ ಒಂದು ಚಲೋ ಬುದ್ಧಿ ಏನು ಮಾಡ್ಬೇಕಂದ್ರೆ ನನ್ನ ಮಗಳ ಸಾಲಿಗೆ ಕಲೀಲಿ ಶಾನೆ ಆಲಿ ಭೂಮಿಯ ಕೊಡು ರೈತ ಕೊಡ್ತೀರಿ ಅನ್ನೋ ಬುದ್ಧಿ ನಿಮಗೆದಾಗಿ ಬಂದಿ ನಾವು ಹುಡುಕ್ ನೋಡತ್ರಿ ನಾ ನೌತ್ರಿ ಆಗ್ಕೊಡ್ತೇನೆ ಆ ಒಂದು ನೋಬರಿ ಸಿಗುವಾಗ ಹೋಗಿ